Hubballi ಯ ಪಾಲಿಕೆ ಕಚೇರಿ ಹನ್ನೊಂದರಲ್ಲಿ ಕಾನೂನು ಉಲ್ಲಂಘನೆ ಬಗ್ಗೆ ಆಯುಕ್ತರು ಹೇಳಿಕೆ, ತಪ್ಪಿತಸ್ಥರ ವಿರುದ್ಧ ಕ್ರಮ.
ಸುದ್ದಿಗೆ ಸಂಬಂಧಪಟ್ಟಂತೆ ನಮ್ಮ ಡಿ ಸಿ ರೆವೆನ್ಯೂ ಅವರು ಅವರಿಗೆ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಸಬ್ಮಿಟ್ ಮಾಡಲಿಕ್ಕೆ ಹೇಳಿದ್ರು. ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ. ಎರಡು ಪ್ರಕರಣ, ಒಂದು ಆ, ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದ್ದೂ ಕೂಡ ಹಕ್ಕು ಬದಲಾವಣೆ ಮಾಡಿರೋದು ಒಂದು ದೂರಿದೆ. ಇನ್ನೊಂದು ಸಾರ್ವಜನಿಕರಿಂದ ದುಡ್ಡನ್ನು ಪಡೆದುಕೊಂಡಿದ್ದು. ಸೊ ಎರಡರ ಬಗ್ಗೆ ಸಮಗ್ರವಾಗಿ ಒಂದು ಎನ್ಕ್ವೈರಿ ಮಾಡಿ ನಾನು ರಿಪೋರ್ಟ್ ಕೊಡಲಿಕ್ಕೆ ನಾನು ಡಿ ಸಿ ರೆವೆನ್ಯೂ ಡೈರೆಕ್ಷನ್ಸ್ ಕೊಟ್ಟಿದ್ದೇನೆ. ಈಗಾಗಲೇ ಅವ್ರು ನೋಟಿಸ್ ಕೊಟ್ಟಿದ್ದಾರೆ. ಒಂದು ವಾರದಲ್ಲಿ ಅವರು, ತ್ರೀ ಡೇಸಲ್ಲಿ ಅವರು ರಿಪೋರ್ಟ್ ಕೊಡ್ತಾರೆ. ಇನ್ನು ಒಂದು ವಾರದಲ್ಲಿ ಏನು ಆಕ್ಷನ್ ತಗೊಳ್ತಾರೆ. ಸೊ ಅದಕ್ಕೆ ಆ ತಕರಾರು ಅರ್ಜಿನ ಆ ಎನ್ಕ್ವೈರಿಯಲ್ಲಿ ಗೊತ್ತಾಗುತ್ತೆ. ತಕರಾರು ಅರ್ಜಿ ಇದ್ರೂ ಕೂಡ, ತಡೆಯಾಜ್ಞೆ ಇದ್ರೂ ಕೂಡ ಕೋರ್ಟನ್ನ ಆದೇಶವನ್ನು ಉಲ್ಲಂಘನೆ ಮಾಡಿ ಮಾಡಿರೋದು ತಪ್ಪು. ಸೊ ಅದನ್ನ ಡಿ ಸಿ ರೆವೆನ್ಯೂ ಆಗಿ ಅಥೆಂಟಿಕ್ ಆಗಿ ಒಂದು ಎನ್ಕ್ವೈರಿ ರಿಪೋರ್ಟ್.
ಹೌದು, Hubballi ಮಹಾನಗರ ಪಾಲಿಕೆಯ ವಲಯ ಕಚೇರಿ ಹನ್ನೊಂದರ ಪಬ್ಲಿಕ್ ಸಿಟಿ ನ್ಯೂಸ್ ವರದಿ ಬಗ್ಗೆ ಮಹಾನಗರ ಪಾಲಿಕೆ ಆಯುಕ್ತ ರುದ್ರೇಶ್ ಘಾಳಿ ಅವರು ಪ್ರತಿಕ್ರಿಯಿಸಿದ್ದು, ಮೂರು ದಿನಗಳಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಆದರೆ Hubballi ನಗರದ ಕೆಲ ಪಾಲಿಕೆಯ ಸದಸ್ಯರು ಭ್ರಷ್ಟರ ಜೊತೆ ಕೈಜೋಡಿಸಿ ಪಾಲಿಕೆ ಆಯುಕ್ತರ ಮೇಲೆ ಕ್ರಮ ಕೈಗೊಳ್ಳದಿರಲು ಪ್ರಭಾವ ಬೀರುತ್ತಿರುವುದರ ಬಗ್ಗೆ ಮೂಲಗಳಿಂದ ತಿಳಿದು ಬಂದಿದೆ. ಇದರ ನಡುವೆಯೂ ದಕ್ಷ ಅಧಿಕಾರಿಗಳಾದಂತಹ ರುದ್ರೇಶ್ ಘಾಳಿ ಅವರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಭ್ರಷ್ಟರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತಾರಾ ಕಾದು ನೋಡಬೇಕಿದೆ.